ಅಕ್ರಮ ಹಣ ವರ್ಗಾವಣೆ ಆರೋಪದ ಬಗ್ಗೆ ತನಿಖೆ ಚುರುಕು. 150 ಕೋಟಿ ಮೌಲ್ಯದ ಸರ್ಕಾರಿ ಭೂಮಿ ಹಂಚಿಕೆ, ಡಿಜಿಟಲ್ ಡೇಟಾ ವಶಕ್ಕೆ ಪಡೆದಂತ ಇಡಿ ಅಧಿಕಾರಿಗಳು. ರಾಸಲೀಲೆಗೆ ಸಂಬಂಧಿಸಿದ ದಾಖಲೆಗಳಿವೆ ಅಂತ ರೇವಣ್ಣ ಕುಟುಂಬಕ್ಕೆ ಎಚ್ಚರಿಕೆ ಕೊಟ್ಟಿದ್ಯಾರು? ಇದೆಲ್ಲವನ್ನು ನೋಡೋಣ ಪ್ರಮುಖ ಸುದ್ದಿ ನ್ಯೂಸ್ ಟಾಪ್ 9ನಲ್ಲಿ.
ಕೋಲಾರ ಜಿಲ್ಲೆ ಮಾಲೂರು ಶಾಸಕ ಕೆವೈ ನಂಜೇಗೌಡ ಮನೆ ಕಚೇರಿ ಮೇಲೆ ದಾಳಿ ಮಾಡಿದ್ದ ಇಡಿ ಇಂಚಿಂಚು ಮಾಹಿತಿ ಕೆದಕಿದೆ. ಅಕ್ರಮ ಹಣ ವರ್ಗಾವಣೆ ಮತ್ತು ಹಣಕ್ಕಾಗಿ ಉದ್ಯೋಗ ಮಾರಾಟ ಆರೋಪದ ಬಗ್ಗೆ ಇಡಿ ತಂಡ ಮಾಧ್ಯಮ ಪ್ರಕಟಣೆ ಹೊರಡಿಸಿದೆ. ಮಾಸ್ತಿ ಪೊಲೀಸ್ ಠಾಣೆಯಲ್ಲಿ ಮಾಲೂರು ಶಾಸಕರು ಹಿಂದಿನ ತಹಶೀಲ್ದಾರ್ ನಾಗರಾಜ್ ವಿರುದ್ಧ ದಾಖಲಾಗಿದ್ದ ಕೇಸ್ನ ಆಧಾರದಲ್ಲಿ ತನಿಖೆ ನಡೆಸಲಾಗ್ತಿದೆ. ಜನವರಿ 8 ಮತ್ತು 9ರಂದು ದಾಳಿ ನಡೆಸಿ ಇಡಿ ಅಧಿಕಾರಿಗಳು ಇಂಚಿಂಚು ಜಾಲಾಡಿದ್ರು. ಮಾಲೂರು ಶಾಸಕ ಕೆವೈ ನಂಜೇಗೌಡ ತಾಲೂಕು ದರಖಾಸ್ತು ಸಮಿತಿ ಅಧ್ಯಕ್ಷರಾಗಿದ್ರು. 150 ಕೋಟಿ ಮೌಲ್ಯದ ಸರ್ಕಾರಿ ಭೂಮಿ ಹಂಚಿಕೆ ಮಾಡಿದ ಆರೋಪ ಕೇಳಿಬಂದಿದೆ. ಒಂದೇ ತಿಂಗಳಿನಲ್ಲಿ 4 ಸಭೆ ನಡೆಸಿ ನಕಲಿ ದಾಖಲೆ ಸೃಷ್ಟಿಸಿ 80 ಎಕರೆ ಸರ್ಕಾರಿ ಭೂಮಿ ಅಕ್ರಮವಾಗಿ ಮಂಜೂರು ಮಾಡಿದ್ದ ಆರೋಪ ಕೇಳಿಬಂದಿದೆ. ಮಾಲೂರು ಕ್ಷೇತ್ರದ ಶಾಸಕ ನಂಜೇಗೌಡ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಕೋಚಿಮೂಲ್ 74 ಸಿಬ್ಬಂದಿ ನೇಮಕಾತಿಯಲ್ಲಿ ಅಕ್ರಮ ಕೇಳಿಬಂದಿತ್ತು. ಪ್ರತಿ ಅಭ್ಯರ್ಥಿಯಿಂದ 20ರಿಂದ 30 ಲಕ್ಷ ಪಡೆದಿದ್ರು ಎನ್ನಲಾಗಿತ್ತು. ಮಾಲೂರು ಶಾಸಕ ಕೆವೈ ನಂಜೇಗೌಡ ಅಕ್ರಮ ಹಣ ವರ್ಗಾವಣೆಯ ಕಾಯ್ದೆಯಡಿ ಕೇಸ್ ದಾಖಲಿಸಿ ಇಡಿ ತನಿಖೆ ನಡೆಸುತ್ತಿದೆ. 150 ಕೋಟಿ ಮೌಲ್ಯದ ಸರ್ಕಾರಿ ಭೂಮಿ ಅಕ್ರಮವಾಗಿ ಹಂಚಿಕೆ ಮಾಡಿದ್ದು ಇಡಿ ಶೋಧ ವೇಳೆ ಹಣ ದಾಖಲೆ ಪತ್ತೆಯಾಗಿದೆ. 25 ಲಕ್ಷಕ್ಕೂ ಹೆಚ್ಚು ಹಣ, 50 ಕೋಟಿಗೂ ಹೆಚ್ಚು ಮೌಲ್ಯದ ಆಸ್ತಿ ಪತ್ರ ಪತ್ತೆಯಾಗಿದೆ. ಇನ್ನು ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ದಾಳಿ ಮಾಡಿ ಡಿಜಿಟಲ್ ಡೇಟಾ ವಶಕ್ಕೆ ಪಡೆದಿದ್ದಾರೆ.
ಏನಕ್ಕೆ ಕೋರ್ಟ್ ಹಾಕೊಂಡಿದ್ದೀನಿ ಇದು?
HD Revanna ಕುಟುಂಬದ ವಿರುದ್ಧ ಮತ್ತೊಂದು ಗಂಭೀರ ಆರೋಪ ಕೇಳಿಬಂದಿದೆ.
ಫೋಟೋ ಸ್ಟೇ ತಂದಿರೋದು ಇದು?
ಹಾಸನ ನಗರದಲ್ಲಿ ವಕೀಲ ದೇವರಾಜೇಗೌಡ ಹೊಸ ಬಾಂಬ್ ಸಿಡಿಸಿದ್ದಾರೆ.
ಕರ್ನಾಟಕ ರಾಜ್ಯದ ಪ್ರತಿಯೊಂದು ಮಾಧ್ಯಮದರ ಮೇಲೆ
HD Revanna, ನಿನಗೆ ನೇರವಾಗಿ ಸವಾಲು ಹಾಕುತ್ತೇನೆ. ನಿಮಗೆ ತಾಕತ್ತಿದ್ರೆ, ನೀನು ಗಂಡಸಾಗಿದ್ರೆ ನನ್ನೆದುರುಗಡೆ ಬಾ.
ಬಿಡುಗಡೆ ಮಾಡಬಾರ್ದು.
ನಿನ್ನ ಅಕ್ರಮದ ಬಗ್ಗೆ ಎಲ್ಲ ದಾಖಲೆಗಳನ್ನ ತೆಗೆದುಕೊಂಡು ಬರ್ತೇನೆ.
ಯಾರು ಲಂಚ ರೇವಣ್ಣ, ನೀನು ಲಂಚ ಬೇಕಾದ್ರು ಯಾರು ಲಂಚ ಬೇಕಾದ್ರು ತಾಕತ್ತಿದೆಯಾ ನಿಮ್ಗೆ?
ನಿನ್ನ ಕುಟುಂಬದ ರಾಸಲೀಲೆಗೆ ಸಂಬಂಧಿಸಿದ ದಾಖಲೆಗಳಿವೆ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಬಂದು ನೋಡೋಣ. ಆಸ್ತ ಇನ್ನ ಸರ್ಕಲ್ ದೊಡ್ಡ ಡಿಸ್ಪ್ಲೇ ಬೋರ್ಡ್ ಹಾಕಿಸ್ತೀನಿ ನಾನಲ್ಲಿ.
ನಿನ್ನ ಮಗ ಯಾಕೆ ನ್ಯಾಯಾಲಯದಿಂದ ತಡೆಯಾಜ್ಞೆ ತಂದಿದ್ದಾನೆ ಅಂತ ವಕೀಲ ದೇವರಾಜೇಗೌಡ ಏಕವಚನದಲ್ಲಿ ರೇವಣ್ಣ ವಿರುದ್ಧ ಕಿಡಿಕಾರಿದ್ದಾರೆ.
ಬಗ್ಗೆ ಮಾತಾಡ್ತಾ ಇದ್ದೀನಿ.
ರಾಷ್ಟ್ರ ಮತ್ತು ರಾಜ್ಯದ ಎಲ್ಲ ಮಾಧ್ಯಮಗಳು ಸಾಮಾಜಿಕ ಜಾಲತಾಣಗಳಿಗೆ ತನ್ನ ಅಶ್ಲೀಲ ಚಿತ್ರ ಬಿಡುಗಡೆ ಮಾಡಬಾರದು ಅಂತ ತಡೆ ತಂದಿದ್ದಾನೆ.
ಗೌರವದಿಂದ ಬದುಕಿದ್ರೆ ಸರಿ ರೇವಣ್ಣ, ಗೌರವ ಬಿಟ್ಟು ನೀನು ಈ ಮೀಸಾದಿ ಕೆಲಸ ಮಾಡಿದ್ರೆ ಪರಿಣಾಮ ಬೇರೆ ಆಗ್ತದಲ್ಲಿ.
ನಾನು ಲಜ್ಜೆಗೆಟ್ಟವನು, ನೀನು ಲಜ್ಜೆಗೆಟ್ಟವನು ಹೇಳುವಂತ ಕಿಡಿಕಾರಿದ್ದಾರೆ.
ಇದು ಕೊನೆಯ ಎಚ್ಚರಿಕೆ ಸಂದೇಶ ನಿನಗೆ. ಯಾರನ್ನ ಕಳಿಸಿದ್ದೆ ನನ್ನ
ಹಾಸನದ ಎನ್ಆರ್ ವೃತ್ತದಲ್ಲಿ ದೊಡ್ಡ ಡಿಸ್ಪ್ಲೇ ಹಾಕಿಸ್ತೇನೆ, ಅದರಲ್ಲಿ ವಿಡಿಯೋ ಪ್ರದರ್ಶನ ಮಾಡುವೆ.
ಯಾರ ಬಗ್ಗೆ ಮಾತಾಡ್ತಿದ್ದೀನಿ?
ಕೋರ್ಟ್ ತಡೆ ತೆರವಾದ ನಂತರ ವಿಡಿಯೋ ಬಿಡುಗಡೆ ಮಾಡುವೆ.
ಗೌರವದಿಂದ ಬದುಕಿದ್ರೆ ಸರಿ ರೇವಣ್ಣ, ಗೌರವ ಬಿಟ್ಟು ನೀನು ಈ ಮೀಸಾದಿ ಕೆಲಸ ಮಾಡಿದ್ರೆ
ನೀನು ಗೌರವದಿಂದ ಬದುಕಿದ್ರೆ ಸರಿ ರೇವಣ್ಣ, ಇಲ್ಲದಿದ್ರೆ ಸರಿ ಇರಲ್ಲ ಅಂತ ಕೆಂಡಕಾರಿದ್ದಾರೆ.
ಪರಿಣಾಮ ಬೇರೆ ಆಗ್ತದಲ್ಲಿ.
ಸಂಸದ ಪ್ರಜ್ವಲ್ ಮಾಜಿ ಕಾರು ಚಾಲಕನ ಮೇಲೆ ಹಲ್ಲೆ ಆರೋಪ ಕೇಸ್ ಸಾಕಷ್ಟು ಸದ್ದು ಮಾಡಿತ್ತು. ಕಾಂಗ್ರೆಸ್ನವರ ಕುಮ್ಮಕ್ಕಿನಿಂದ ಏನೇನೋ ಮಾಡಬೇಕೋ ಮಾಡ್ತಿದ್ದಾರೆ ಅಂತ ಹಾಸನದಲ್ಲಿ ಸಂಸದ ಪ್ರಜ್ವಲ್ ರೇವಣ್ಣ ಹೇಳಿದ್ದಾರೆ.
ಮಾಧ್ಯಮದಲ್ಲಿ ಕೂತ್ಕೊಂಡು ಎಲ್ಲೋ ಒಂದ್ ಕಡೆ ಒಬ್ರಿಗೆ ತೇಜೋವಧೆ ಮಾಡಬೇಕು ಅನ್ನೋ
ಲೋಕಸಭಾ ಚುನಾವಣೆ ಹತ್ತಿರ ಬರ್ತಿದೆ, ಹೀಗಾಗಿ ಆರೋಪ ಮಾಡ್ತಿದ್ದಾರೆ. ಕಳೆದ 8-9 ತಿಂಗಳ ಹಿಂದೆ ಆಗಿರೋದು ಅಂತ ಮಾಜಿ ಚಾಲಕ ಹೇಳಿದ್ದಾರೆ.
ಆಗಿದೆ. ಎಲ್ಲರಿಗೂ ಗೊತ್ತಿದೆ, ಇಡೀ ರಾಜ್ಯಕ್ಕೆ ಗೊತ್ತಿದೆ, ಇಡೀ ನಮ್ಮ ಜಿಲ್ಲೆಗಂತೂ ಗೊತ್ತಿದೆ ಯಾರಿದ್ರಲ್ಲಿ ತಪ್ಪಿದೆ, ಯಾರಿದ್ರಲ್ಲಿ ತಪ್ಪಿಲ್ಲ ಅಂತ.
ಆಗ ನಡೆದಿದ್ದನ್ನ ಈಗ ಏಕೆ ಮಾತನಾಡ್ತಿದ್ದಾರೆ? ಈ ಬಗ್ಗೆ ಚರ್ಚಿಸಲ್ಲ ಅಂತ ಜೆಡಿಎಸ್ ಸಂಸದ ಪ್ರಜ್ವಲ್ ರೇವಣ್ಣ ಹೇಳಿದ್ದಾರೆ.
ಆಯ್ತಲ್ಲ, ಇದ್ರ ಬಗ್ಗೆ ನಾನು ದೀರ್ಘವಾಗಿ ನಿಂತ್ಕೊಂಡು ಮಾತಾಡೋದಕ್ಕೆ ಹೋಗೋದಿಲ್ಲ, ನಾನು ತಲೆನೂ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ.
ಜನವರಿ 21ರಂದು ರಾಜ್ಯ ಮಟ್ಟದ ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶ ನಡೆಯಲಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನಲ್ಲಿ ಸಮಾವೇಶ ಆಯೋಜಿಸಲಾಗಿದೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಸಿಎಂ ಸಿದ್ದರಾಮಯ್ಯ, ಎಐಸಿಸಿ ಪ್ರಧಾನ ಕಾರ್ಯದರ್ಶಿಗಳು ಸಮಾವೇಶದಲ್ಲಿ ಭಾಗಿಯಾಗ್ತಾರೆ. ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಮಾಧ್ಯಮ ಪ್ರಕಟಣೆ ಹೊರಡಿಸಿದ್ದಾರೆ. ಲೋಕಸಭಾ ಚುನಾವಣೆ ಇರೋದ್ರಿಂದ ಪಕ್ಷದ ಕಾರ್ಯಕರ್ತರಿಗೆ ಹೆಚ್ಚು ಒತ್ತು ನೀಡಲಾಗುತ್ತೆ. ಜಿಲ್ಲೆ ಜಿಲ್ಲೆಗಳ ಕಾರ್ಯಕರ್ತರನ್ನ ಸೇರಿಸಿ ಬೃಹತ್ ಸಮಾವೇಶ ಆಯೋಜಿಸಲಾಗುತ್ತೆ ಅಂತ ಹೇಳಿದ್ದಾರೆ. ಹಾವೇರಿಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಭರ್ಜರಿ ಭೇಟಿಯಾಡಿದ್ದಾರೆ. ಹಾವೇರಿ ತಾಲೂಕು ಪಂಚಾಯಿತಿ ಹಾವೇರಿ ಇಒಗೆ ಲಂಚ ಕೊಡಲು ಬಂದಿದ್ದ ಗುತ್ತಿಗೆದಾರ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾನೆ. ಇಒ ಭರತ್ ಹೆಗಡೆಗೆ 2,99,000 ರೂಪಾಯಿ ಲಂಚ ನೀಡುತ್ತಿದ್ದಾಗ ಗುತ್ತಿಗೆದಾರ ಶರಣಪ್ಪ ಸಿದ್ದಣ್ಣ ಶೆಟ್ಟರನ್ನ ಲೋಕಾಯುಕ್ತ ಅಧಿಕಾರಿಗಳು ಬಂಧಿಸಿದ್ದಾರೆ. ತಾಲೂಕು ಪಂಚಾಯಿತಿಗೆ ಸಾಮಗ್ರಿ ಪೂರೈಕೆ ಟೆಂಡರ್ ನೀಡಲು 20% ಲಂಚ ನೀಡುವುದಾಗಿ ಆಮಿಷ ಒಡ್ಡಿದ್ರು.